ಫಿನಾಲೆ ವೀಕ್ನಲ್ಲಿರುವಂಥ ಡ್ರೋನ್ ಪ್ರತಾಪ್ಗೆ ಇದೊಂದು ಅತಿ ದೊಡ್ಡ ಶಾಕ್ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಪ್ರತಾಪ್ ಇನ್ನೇನು ಗೆಲುವಿನ ಅಂಚಿನಲ್ಲೇ ಇರೋ ಸಮಯದಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಶಾಕ್ ಸಿಕ್ಕಿದೆ. ಹಾಗೆ ಇವರ ವಿರುದ್ಧ ಮತ್ತೊಂದು ಪ್ರಕರಣ ಕೂಡ ಈಗ ದಾಖಲಾಗಿದೆ. ಮೂವತ್ತೈದು ಲಕ್ಷ ರೂಪಾಯಿ ನನಗೆ ವಂಚನೆ ಮಾಡಿದ್ದಾನೆ ಅಂತ ಒಬ್ಬಾತ ಈಗ ಬಂದು ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದಾನೆ. ನಾನು ಇವನ ನಂಬಿಕೊಂಡು ಒಂದು ಕೋಟಿ ರೂಪಾಯಿ ಅಷ್ಟು ಸ್ಟಾರ್ಟಪ್ ಮಾಡಿದ್ದೆ. ಆ ಸ್ಟಾರ್ಟಪ್ನಲ್ಲಿ ಡ್ರೋನ್ಗಳನ್ನು ಕೂಡ ಕೊಟ್ಟಿದ್ದ. ಮೂವತ್ತೈದು ಲಕ್ಷ ರೂಪಾಯಿ ಸಮಯ ಸಂಬಂಧಪಟ್ಟಂಥ ಡ್ರೋನ್ ಕೊಟ್ಟಿದ್ದ. ಆ ಡ್ರೋನ್ಗಳು ನಾಲ್ಕೈದು ಡ್ರೋನ್ಗಳು ಕೈ ಕೊಟ್ಟಿದೆ. ಅದನ್ನು ಸರಿಪಡಿಸ್ಕೊಡ್ತೀನಿ ಅಥವಾ ಬೇರೆದು ಕೊಡ್ತೀನಿ ಅಂತ ಹೇಳಿ ಆತ ಬಿಗ್ ಬಾಸ್ ಮನೆಗೆ ಹೋದ. ಇಲ್ಲಿಯ ತನಕ ಸಹ ಆತ ಬಂದಿಲ್ಲ. ನನಗೆ ಸಾಕಷ್ಟು ಮೋಸ ಮಾಡಿದ್ದಾನೆ. ಈತನಿಂದ ಬರೀ ನನಗೆ ಮೋಸನೇ ಕೂಡ ಆಗಿರೋದು. ನೀವು ಸ್ಕ್ರೀನ್ ಮುಂದೆ ನೋಡಿದಷ್ಟು ಈತ ಒಳ್ಳೆಯವನಲ್ಲ ಅಂತ ಹೇಳಿ ಸಾಕಷ್ಟು ಆರೋಪಗಳ ಸುರಿಮಳೆಯನ್ನೇ ಮಾಡಿದ್ದಾರೆ. ಹೌದು, ಇನ್ನು ಕೆಲವರು ಡ್ರೋನ್ ಪ್ರತಾಪ್ ಇನ್ನೇನು ಗೆಲ್ತಾನೆ ಎಂಬುದು ಗೊತ್ತಿದ್ದು ಇವರುಗಳೆಲ್ಲ ಈಗ ಹೇಳ್ತಿದ್ದಾರೆ. ಈ ಹಿಂದೆನೇ ಯಾಕೆ ಇವರು ಮಾಧ್ಯಮಗಳಲ್ಲಿ ಬಂದು ಕಾಣಿಸ್ಕೊಳ್ಳಿಲ್ಲ? ಯಾಕೆ ಅಂತಂದರೆ ಆವಾಗ ಪ್ರತಾಪ್ಗೆ ಅಷ್ಟೊಂದು ಫೇಮಸ್ ಸಿಕ್ಕಿರಲಿಲ್ಲ. ಈಗ ಫೇಮಸ್ ಸಿಕ್ಕಿದೆ, ಆ ಕಾರಣಕ್ಕಾಗಿ ಈ ಥರ ಮಾತಾಡ್ತಿದ್ದಾರೆ ಅಂತಲೂ ಕೂಡ ಸಾಕಷ್ಟು ಆರೋಪಗಳನ್ನು ಈಗ ಇವರ ಮೇಲೆ ಮಾಡ್ತಿದ್ದಾರೆ. ಆದರೆ ನಮಗಂತೂ ತುಂಬಾ ಅನ್ಯಾಯ ಆಗಿದೆ, ಮೋಸ ಆಗಿದೆ ಅಂತೇಳಿ ಸಾಕಷ್ಟು ಫೋಟೋಗಳನ್ನು ಕೂಡ ಬಿಡುಗಡೆ ಮಾಡಿ ಈಗ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು.